Hello beautiful souls, ಕಾಮೆಂಟ್ಸಲ್ಲಿ ಓದ್ತಾ ಇದ್ದಾಗ ತುಂಬ ಜನ ತುಂಬ ಕ್ವೆಶನ್ಸ್ಗಳನ್ನ ಕೇಳಿದ್ರಿ. ಸೊ ಆ ಕ್ವೆಶನ್ಸ್ಗಳಿಗೆ ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಆ ಕ್ವೆಶನ್ಸ್ ಕೇಳಿದ್ದೀರಾ ಅಂತಂದರೆ ಈ ಆನ್ಸರು ನಿಮಗೆ ಕೂಡ. ಒಬ್ಬರು ಯಾರೋ ಕೇಳಿದ್ರು, ನನ್ನನ್ನು ಬ್ಲಾಕ್ ಮಾಡಿದಾಳೆ, ಹೇಗೆ ಅನ್ಬ್ಲಾಕ್ ಮಾಡಿ ಅವಳು ನನ್ನ ಜೀವನದಲ್ಲಿ ವಾಪಸ್ ಬರೋದು ಅಂತ. ಈಗ ನಾನು ಹೇಳೋ ಆನ್ಸರು ನಿಮಗೆ ಬೇಜಾರಾಗ್ಬೋದು, ಬಟ್ ಟ್ರಸ್ಟ್ ಮಾಡಿ. ಯಾವುದಾದ್ರೂ ಒಂದು ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಆಗಿದ್ದಾರೆ ಅಂತಂದರೆ ಆ ಯೂನಿವರ್ಸನ್ನು ಟ್ರಸ್ಟ್ ಮಾಡಿ. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇದ್ದಿದ್ರೆ ನಿಮಗೆ ಮುಂದೆ ತುಂಬ ತೊಂದರೆಗಳಾಗಿರೋದು. ಸೊ ಆ ವ್ಯಕ್ತಿಗೂ ತೊಂದರೆ ಆಗಿರೋದು, ನಿಮಗೂ ತೊಂದರೆ ಆಗಿರೋದು ನಿಮ್ಮ ಜೀವನಕ್ಕೆ. ಈಗ ನಿಮಗೆ ಕಷ್ಟ ಆಗ್ತಾ ಇರ್ಬೋದು, ಅಯ್ಯೋ ಈ ಥರ ಆಗೋಯ್ತಲ್ಲ ನನ್ನ ಜೀವನದಲ್ಲಿ ಅಂತ. ಆದರೆ ಯೂನಿವರ್ಸನ್ನು ಟ್ರಸ್ಟ್ ಮಾಡಿ, ಗೈಡ್ ಮಾಡಿ ಯೂನಿವರ್ಸ್ ನನಗೆ ಅಂತ ಕೇಳ್ತಾ ಬನ್ನಿ ನೀವು. ನಿಮಗೆ ಆ ವ್ಯಕ್ತಿಗಿಂತ ಇನ್ನೂ ಬೆಟರ್ ಆಗಿರೋವಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರೋದಕ್ಕೋಸ್ಕರನೇ ಆ ಯೂನಿವರ್ಸು ಈ ವ್ಯಕ್ತಿನ ದೂರ ಮಾಡಿರೋದು. ಟ್ರಸ್ಟ್ ಮಾಡಿ ಯೂನಿವರ್ಸಲ್ಲಿ. ನನಗೆ ಗೊತ್ತು, ಈ ಮೂಮೆಂಟಲ್ಲಿ ನೀವು ಕಷ್ಟದಲ್ಲಿರುವಾಗ, ಆ ಹಾರ್ಟಲ್ಲಿ ನಿಮಗೆ ತುಂಬ ನೋವಿರುವಾಗ ಈ ಆನ್ಸರ್ ಕೇಳೋದು ನಿಮಗೆ ಇಷ್ಟ ಇಲ್ಲ, ನಿಮಗೆ ಬೇಕಾಗಿದ್ದ ಆನ್ಸರ್ ಬೇರೆ. ಸೊ ಏನೇ ನಿಮ್ಮ ಜೀವನದಲ್ಲಿ ಆಗತ್ತೆ ಅಂತಂದರೆ ಆ ಯೂನಿವರ್ಸ್ನ ಟ್ರಸ್ಟ್ ಮಾಡಿ, ಆ ಗೈಡೆನ್ಸ್ಗೆ ನೀವು ಟ್ರಸ್ಟ್ ಮಾಡಿ. ನಿಮ್ಮ ಜೀವನ ಬೆಟರ್ ಆಗೋದಕ್ಕೋಸ್ಕರನೇ ಯೂನಿವರ್ಸು ತುಂಬ ತುಂಬ ಕಷ್ಟಪಡ್ತಾ ಇರೋದು, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ. ಸೊ ನೀವು ಯಾವಾಗಲೂ ಒಂದು ಮೂಮೆಂಟಲ್ಲಿ ಕೇಳ್ಕೊಂಡಿರ್ತೀರ, ಅಯ್ಯೋ ಈ ವ್ಯಕ್ತಿ ಜೊತೆ ಯಾಕಾದರೂ ನಾನು ಇದೀನೋ, ಈ ವ್ಯಕ್ತಿ ನನ್ನಿಂದ ದೂರ ಆಗಿದ್ರೆ ಚೆನ್ನಾಗಾಗಿರೋದು ಅಂತ ಅಂದ್ಬಿಟ್ಟು ಯಾವತ್ತಾರು ಒಂದು ಕೋಪದಲ್ಲಿ ಏನಾದರೂ ನೀವು ಕೇಳಿರ್ಬೋದು. ಅದನ್ನು ನೀವು ಫುಲ್ ಫೀಲಿಂಗ್ಸಿಂದ ಕೇಳಿದಾಗ ಆ ಯೂನಿವರ್ಸು ನಿಮ್ಮ ಪ್ರೇಯರ್ಸ್ಗೆ ಒಂದು ಸೊಲ್ಯೂಷನ್ ತಂದುಕೊಟ್ಟಿರೋದು, ಒಂದು ಆನ್ಸರ್ ತಂದುಕೊಟ್ಟಿರೋದು. ಸೊ ಟ್ರಸ್ಟ್ ಮಾಡಿ ಆ ಯೂನಿವರ್ಸಲ್ಲಿ. ನೀವು ಯಾವುದಾದ್ರೂ ಒಂದು ಕೋರ್ಸ್ ತೊಗೊಂಡಿದ್ದೀರಾ, ಇಲ್ಲ ವರ್ಕ್ಶಾಪ್ ತೊಗೊಂಡಿದ್ದೀರಾ, ಇಲ್ಲ ಯಾವುದಾದ್ರೂ ಟೀಚರ್ ಮೂಲಕ ಏನಾದರೂ ಒಂದು ವಿಷಯನ ಕಲ್ತಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತಂದರೆ ಆ ಕೋರ್ಸಿಂದಾಗಲಿ, ಆ ವರ್ಕ್ಶಾಪಿಂದಾಗಲಿ ಅಥವಾ ಟೀಚರಿಂದಾಗಲಿ ಏನೂ ತಪ್ಪಿರಲ್ಲ. ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಾನು ಏನು ತಪ್ಪು ಮಾಡಿದೆ, ಇವಾಗ ಎಲ್ಲರಿಗೂ ರಿಸಲ್ಟ್ ಸಿಗ್ತಾ ಇದೆ, ನನಗೆ ಮಾತ್ರ ರಿಸಲ್ಟ್ ಸಿಗ್ತಾ ಇಲ್ಲ ಅಂತಂದರೆ ನಾನು ಆ ಗೈಡ್ಲೈನ್ಸನ್ನು ಫಾಲೋ ಮಾಡಿಲ್ಲದೆ ಇರ್ಬೋದು ಅಂತ. ಅದನ್ನು ನಾವು ಯಾವಾಗ ಅಕ್ಸೆಪ್ಟ್ ಮಾಡ್ತೀವಿ ಆವಾಗ ನಾವು ಮಾಡಿರೋ ತಪ್ಪೇನು ಅಂತ ನಮಗೆ ಗೊತ್ತಾಗತ್ತೆ. ಮೇ ಬಿ ಎವ್ರಿ ಡೇ ನಿಮಗೆ ಮೆಡಿಟೇಷನ್ ಮಾಡೋಕ್ಕಿರ್ಬೋದು, ಎವ್ರಿ ಡೇ ನಿಮಗೆ ಗ್ರ್ಯಾಟಿಟ್ಯೂಡ್ ಬರೆಯೋದಿರ್ಬೋದು. ಯಾವುದೇ ಒಂದು ವಿಷಯನ ನಾವೇನಾದ್ರು ಕಲಿತಾ ಇದ್ದೀವಿ ಅಂತಂದರೆ ಕನ್ಸಿಸ್ಟೆಂಟಾಗಿ ಅದನ್ನು ಮಾಡ್ಕೊಂಡು ಬರಬೇಕು. ಯಾವಾಗಾದರೂ ನಾವು ಬ್ರೇಕ್ ಮಾಡಿ ಅದು ನಿಮಗೆ ಪರ್ಫೆಕ್ಟಾಗಿ ಹೇಳತ್ತೆ. ಇಷ್ಟು ಕ್ಲೋಸಲ್ಲಿ ಇರ್ತೀವಿ ನಾವು ನಮ್ಮ ಡ್ರೀಮ್ಸನ್ನು ಅಚೀವ್ ಮಾಡೋದಕ್ಕೆ, ಆದರೆ ನಮಗೆ ಇಮಿಡಿಯೇಟಾಗಿ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳಿ ನಾವು ಏನು ಮಾಡ್ತೀವಿ, ಅಯ್ಯೋ ಇದೆಲ್ಲ ಸುಳ್ಳು, ಇದು ಯಾವುದು ನಡೆಯಲ್ಲ ಅಂತ ಹೇಳಿ ಬಿಟ್ಬಿಡ್ತೀವಿ. ಆವಾಗ ಏನಾಯಿತು, ಆ ರಿಸಲ್ಟ್ ಸಿಕ್ಕಕ್ಕೆ ಆ ಯೂನಿವರ್ಸು ನಮಗೆ ತುಂಬ ಸೈನ್ಸ್ ತೋರಿಸುತ್ತೆ, ಫಾಲೋ ಮಾಡು ಇದನ್ನ, ನಿನ್ ಬಿಡಬೇಡ, ನಿನಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂತ. ಬಿಹೈಂಡ್ the ಸೀನು ಆ ಯೂನಿವರ್ಸ್ ತುಂಬ ಕೆಲಸ ಮಾಡ್ತಾ ಇರುತ್ತೆ, ನಮ್ಮನ್ನ ಪ್ರಿಪೇರ್ ಮಾಡ್ತಾ ಇರುತ್ತೆ. ಆ ಡ್ರೀಮ್ಸನ್ನು ನಾವು ಅಚೀವ್ ಮಾಡಿದಾಗ ನಾವು ಅದಕ್ಕೆ ಬೇಕಾಗೋ ಥರ ಹೇಗೆ ಇರಬೇಕು, ಅದನ್ನು ನಾವು ಅಚೀವ್ ಮಾಡಿದಾಗ ಅದನ್ನು ಹೇಗೆ ಕಾಪಾಡಿಕೊಂಡು ಬೆಳೆಸ್ಕೊಂಡು ಬರಬೇಕು ಅನ್ನೋದಕ್ಕೆ ನಮ್ಮನ್ನು ಪ್ರಿಪೇರ್ ಮಾಡ್ತಾ ಇರುತ್ತೆ. ಅದಕ್ಕೆ ಬೇಕಾಗುವಂಥ ಜನಗಳನ್ನ, ಅದಕ್ಕೆ ಬೇಕಾಗುವಂಥ ಸಿಚುವೇಶನ್ಸ್ನ, ಆಪರ್ಚುನಿಟೀಸ್ನ ಹುಡುಕಿ ನಮಗೆ ತಂದು ಕೊಡ್ತಾ ಇರುತ್ತೆ. ಸೊ ಡಿವೈನಲ್ಲಿ ಯಾವಾಗಲೂ ಆ ಯೂನಿವರ್ಸಲ್ಲಿ ಟ್ರಸ್ಟ್ ಮಾಡಿ ಕರೆಕ್ಟಾಗಿರುವಂಥದ್ದು ಆ ಡಿವೈನ್ ಟೈಮಿಂಗ್ಸಲ್ಲಿ ಗ್ರೇಸ್ಫುಲ್ಲಾಗಿ ನಿಮಗೆ ನಿಮ್ಮ ಡ್ರೀಮ್ಸನ್ನು ತಂದು ಕೊಡುತ್ತೆ. ಸೊ ಬಿಟ್ಕೊಡ್ಬೇಡಿ, ನೀವು ಅಂದ್ಕೊಂಡಿರೋದನ್ನು ಅಚೀವ್ ಮಾಡೋ ತನಕ ಬಿಟ್ಕೊಡೋಕ್ಕೆ ಹೋಗಬೇಡಿ. ಇವತ್ತಿನ ದಿನ ನಾವು ಬೀಜ ಬಿತ್ಬಿಟ್ಟು ದಿನಾ ಕೆದ್ಕಿ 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 ನೋಡ್ತಾ ಇದ್ರೆ, ಓ ಬೀಜ ಬೆಳೀತಾ ಬೀಜ ಬೆಳೀತಾ ಅಂತ, ಖಂಡಿತವಾಗ್ಲೂ ಗಿಡನೂ ಆಗಲ್ಲ, ಮರನೂ ಆಗಲ್ಲ, ಹಣ್ಣು ಬರಲ್ಲ, ಹೂವು ಬರಲ್ಲ. ಆದ್ದರಿಂದ ನೀವು ಯಾವುದಾದ್ರೂ ಒಂದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಬಿಟ್ಕೊಡೋಕ್ಕೆ ಹೋಗಬೇಡಿ, ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗಿ. ನಾನು ರೇಖಿ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ರೇಖಿ ಕಲ್ತಾಗ ಆ ಟೀಚರ್ ಹೇಳಿದರು ಎವ್ರಿ ಡೇ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿ. ಏನು ಎಕ್ಸ್ಪೀರಿಯನ್ಸಸ್ ಆಗುತ್ತೆ ಅಂತ ಅವರೇನೂ ಹೇಳಿರಲಿಲ್ಲ. ನಾನು ರೇಖಿ ಯಾರ್ಯಾರು ಮಾಡ್ತಾಯಿದ್ರು ಅವ್ರ ಹತ್ರ ಕೇಳಿದಾಗ ಅವ್ರ ಎಕ್ಸ್ಪೀರಿಯನ್ಸಸ್ಗಳೆಲ್ಲ ಹೇಳಿದ್ರು. ನಾನು 2 ವರ್ಷದ ತನಕನೂ ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, ಬಟ್ ಒಂದು ದಿನನೂ ಬಿಡಲಿಲ್ಲ ನಾನು. ಆದರೆ ಅವ್ರು ಹೇಳಿದ ಎಕ್ಸ್ಪೀರಿಯನ್ಸಸ್ಗಳು ಯಾವುದು ನನ್ನ ಜೀವನದಲ್ಲಾಗಲಿಲ್ಲ. ನಾನು ಅನ್ಕೊಳ್ತಾ ಇದ್ದೆ, ಶೇ ನನ್ನಲ್ಲೇ ಏನೋ ತಪ್ಪಿದೆ, ನಾನು ಯಾಕೋ ನಾನು ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅದು ಯಾವುದೋ ಎಕ್ಸ್ಪೀರಿಯನ್ಸಸ್ಗಳೇ ಆಗ್ತಿಲ್ವಲ್ಲ ಅಂತ. ಸೊ ಯಾಕಂದರೆ ನಾವು ಆ ಎನರ್ಜಿ ಜೊತೆಗೆ ಅಲೈನ್ ಆದಾಗ ನಮ್ಮ ಎಕ್ಸ್ಪೀರಿಯನ್ಸಸ್ಗಳು ಡಿಫ್ರೆಂಟ್ ಆಗಿರುತ್ತೆ, ಬೇರೆಯವ್ರ ಎಕ್ಸ್ಪೀರಿಯನ್ಸು ಡಿಫ್ರೆಂಟ್ ಆಗಿರುತ್ತೆ. 2 ವರ್ಷ ಆದಮೇಲೆ ನನಗೆ ಆ ರೇಕಿದು ಎನರ್ಜಿದು ವೈಬ್ರೇಷನ್ಸ್ ಫೀಲ್ ಆಗೋಕ್ಕೆ ಶುರುವಾಯಿತು, ಎಕ್ಸ್ಪೀರಿಯನ್ಸಸ್ ಆಗೋಕ್ಕೆ ಶುರುವಾಯಿತು. ಅದೇ ನಾನೇನಾದರೂ ಒಂದೆರಡು ತಿಂಗಳು ಮಾಡಿ ಅಯ್ಯೋ ಇದರಲ್ಲಿ ಏನು ರಿಸಲ್ಟ್ಸ್ ಇಲ್ಲ ಅಂತ ಬಿಟ್ಟಿದ್ದಿದ್ರೆ ಖಂಡಿತವಾಗ್ಲೂ ನಾನು ಆ ಬ್ಯೂಟಿಫುಲ್ ಆಗಿರುವಂಥ ಡಿವೈನ್ ಎಕ್ಸ್ಪೀರಿಯನ್ಸ್ನ ನನಗೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಅದರಿಂದ ಕನ್ಸಿಸ್ಟೆಂಟಾಗಿ ಖಂಡಿತವಾಗ್ಲೂ ನೀವು ಫಾಲೋ ಮಾಡ್ತಾ ಬನ್ನಿ. ಯಾವುದಾದ್ರೂ ಒಂದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ದಿನಾ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಒಂದು ದಿನಾನೂ ಬಿಡಕ್ಕೆ ಹೋಗ್ಬೇಡಿ. ರಿಸಲ್ಟ್ ಸಿಕ್ಕತ್ತಾ ಬಿಡತ್ತಾ ಅದೆಲ್ಲ ಇಂಪಾರ್ಟೆಂಟು. ನೀವು ಎಷ್ಟು ಶ್ರದ್ಧೆಯಿಂದ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತೀರಾ, ಎಷ್ಟು ಬಿಲೀವ್ ಮಾಡ್ತೀರಾ, ಎಷ್ಟು ಟ್ರಸ್ಟ್ ಮಾಡ್ತೀರಾ, ಅದರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಎಂಡ್ ರಿಸಲ್ಟ್ಸು. ಯಾಕಂದರೆ ಯೂನಿವರ್ಸು ಪರ್ಫೆಕ್ಟ್ ಟೈಮಿಂಗಲ್ಲಿ ನಮಗೆ ಏನಾಗಬೇಕು ಅಂತ ಇದೆ, ನಮ್ಮ ಜೀವನದಲ್ಲಿ ಏನು ಬರಬೇಕು ಅಂತ ಇದೆ, ಏನು ಅಬಂಡೆನ್ಸ್ ಕೊಡಬೇಕು, ಏನು ಎಕ್ಸ್ಪೀರಿಯನ್ಸಸ್ ಕೊಡಬೇಕು, ಯಾವ ಆಪರ್ಚುನಿಟೀಸ್ನ ಓಪನ್ ಮಾಡಬೇಕು, ಅದನ್ನೆಲ್ಲ ಡಿವೈನ್ ರೈಟ್ ಟೈಮಿಂಗ್ಸಲ್ಲಿ ನಮ್ಮನ್ನು ತಯಾರು ಮಾಡಿ ಆ ಆಪರ್ಚುನಿಟೀಸ್ಗಳನ್ನ ಕೊಡುತ್ತೆ. ಸೊ ಬಿಲೀವ್ ಮಾಡಿ, ಟ್ರಸ್ಟ್ ಮಾಡಿ ಆ ಯೂನಿವರ್ಸನ್ನು. 2 ಅಲ್ಲ, 3 ಅಲ್ಲ, 4 ಅಲ್ಲ, 10 ವರ್ಷ ಆಗಲಿ. ನನ್ನ ಡ್ರೀಮ್ಸ್ಗಳು ಅಷ್ಟೇ, ಎಷ್ಟೋ ಡ್ರೀಮ್ಸ್ಗಳನ್ನ 15 ವರ್ಷ ಆದಮೇಲೆ, 20 ವರ್ಷ ಆದಮೇಲೆ ನನಗೆ ಅದೆಲ್ಲ ಸಿಕ್ಕಿದೆ. ಬಟ್ ಬಿಟ್ಟಿಲ್ಲ ನಾನು. ಎವ್ರಿ ಡೇ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, ಆ ಯೂನಿವರ್ಸ್ನ ಟ್ರಸ್ಟ್ ಮಾಡ್ತಾ ಇದ್ದೆ. ಸ್ವಲ್ಪ ದಿನ ಆ ಕಡೆ ಈ ಕಡೆ ಆದ್ರೂ ನಾನು ವಾಪಸ್ ಬರ್ತಾ ಇದ್ದೆ, ಇಲ್ಲ this is the right path, ನಾನು ಟ್ರಸ್ಟ್ ಮಾಡ್ತೀನಿ ಯೂನಿವರ್ಸಲ್ಲಿ ಅಂತ ಸರೆಂಡರ್ ಮಾಡ್ತಾ ಇದ್ದೆ ನಾನು. ಆವಾಗ ನನಗೆ ಯೂನಿವರ್ಸು ನನಗೆ ಅಬಂಡೆಂಟಾಗಿ ಎಲ್ಲನೂ ತಂದು ಕೊಟ್ಟಿದೆ.
ಸೊ ನೀವು ಅಷ್ಟೇ, ದಯವಿಟ್ಟು ಯಾವುದಾದ್ರೂ ಒಂದು ಕೋರ್ಸ್ ತೊಗೊಂಡಿದ್ದೀರಾ, ಯಾವುದಾದ್ರೂ ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೀರಾ, ಅಥವಾ ಯಾವುದಾದ್ರು ಒಂದು ಟೀಚರಿಂದ ಏನಾದರೂ ಕಲ್ತಿದ್ದೀರಾ, ಇಲ್ಲ ಬುಕ್ಸ್ ಓದಿ ನೀವೇನಾದರೂ ಕಲ್ತ್ಕೊಂಡಿದ್ದೀರಾ ಅಂತಂದರೆ ಅದರಲ್ಲಿ ಹೇಳಿರೋದನ್ನು ಖಂಡಿತವಾಗ್ಲೂ ಫಾಲೋ ಮಾಡ್ತಾ ಹೋಗಿ. ನೀವು ನೋಡ್ತೀರಾ ನಿಮ್ಮಲ್ಲಿ ಹೇಗೆ ಚೇಂಜಸ್ ಆಗುತ್ತೆ, ನಿಮ್ಮ ಸುತ್ತಮುತ್ತ ಹೇಗೆ ಚೇಂಜಸ್ ಆಗುತ್ತೆ. ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಕ್ಕತ್ತೆ ನಿಮಗೆ. ಯಾವಾಗ ರಿಸಲ್ಟ್ ಸಿಕ್ಕತ್ತೆ ಅಂತಂದರೆ ನೀವು ಬಿಲೀವ್ ಮಾಡ್ತೀರಾ, ಟ್ರಸ್ಟ್ ಮಾಡ್ತೀರಾ, ನನಗೆ ರೈಟ್ ಟೈಮಲ್ಲಿ ನನಗೆ ಬೇಕಾಗಿರೋ ಆಸೆಗಳನ್ನು, ನನಗೆ ಬೇಕಾಗಿರೋ ಡ್ರೀಮ್ಸನ್ನು ಡಿವೈನ್ ಗ್ರೇಸಿಂದ ತಂದು ಕೊಡುತ್ತೆ ಯೂನಿವರ್ಸು ಅಂತ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಡ್ರೀಮ್ಸ್ ಏನಿದೆ ಅದನ್ನು ಬಿಡಕ್ಕೆ ಹೋಗಬೇಡಿ. ನಿಮಗೇನಾದ್ರು ಒಂದು ಡ್ರೀಮ್ಸ್ ಬಂದಿದೆ, ಒಂದು Thoughts ಬಂದಿದೆ ಅಂತಂದರೆ ಆ ಡಿವೈನ್ ಏನೇ ನಿಮಗೆ ತಂದು ಕೊಟ್ಟಿರೋದು. ನಿಮ್ಮ ಪ್ಯಾರಲಲ್ ಯೂನಿವರ್ಸಲ್ಲಿ ಆಲ್ರೆಡಿ ಅದು ಅಚೀವ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು, ಆಲ್ರೆಡಿ ಆ ಜೀವನ ನೀವು ನಡೆಸ್ತಾ ಇದ್ದೀರಾ. ಅದಕ್ಕೇನೆ ಇವತ್ತಿನ ದಿನ ಆ Thoughts ನಿಮಗೆ ಬಂದಿದೆ, ಆ ಡ್ರೀಮ್ಸ್ ನಿಮಗೆ ಬಂದಿದೆ. ಸೊ ಬಿಟ್ಕೊಡ್ಬೇಡಿ. ಬಿಟ್ಕೊಟ್ರಿ ಅಂತಂದರೆ ನೀವು ಆ ಯೂನಿವರ್ಸಲ್ಲಿ ಟ್ರಸ್ಟ್ ಮಾಡ್ತಾನೆ ಇಲ್ಲ, ನಿಮ್ಮಲ್ಲಿ ನೀವು ಟ್ರಸ್ಟ್ ಮಾಡ್ತಾ ಇಲ್ಲ. ಸೊ ಅದರಿಂದ ಯೋಚನೆ ಮಾಡಿ, ನಿಮ್ಮ Thoughts ಬಂದಿದೆ, ನಿಮ್ಮ ಡ್ರೀಮ್ಸ್ ಬಂದಿದೆ ಅಂತಂದರೆ ಅದಕ್ಕೆ ಬೇಕಾಗುವಂಥ ಆ್ಯಕ್ಷನ್ಸ್ನ ತಗೊಳ್ಳಿ. ನೀವು ಯಾವತ್ತೂ ನನ್ನ ಕೈಲಿ ಇದಾಗೋದೇ ಇಲ್ಲ, ನಾನು ಇದಕ್ಕೆ ಯೋಗ್ಯನೇ ಅಲ್ಲ, ನನ್ನ ಜೀವನದಲ್ಲಿ ಮಾತ್ರ ಇದು ಯಾವುದು ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ನೀವೇನಾದ್ರು ಹೇಳ್ಕೊಳ್ತಾ ಇದ್ದೀರಾ ಅಂತಂದರೆ ನೀವೇನೇ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಥಾಟ್ಸಿಗೆ ನೀವು ಏನು ಮಾತಾಡ್ತೀರಾ, ಏನು ಹೇಳ್ತೀರಾ, ಏನು ಥಿಂಕ್ ಮಾಡ್ತೀರಾ, ಏನು ಓದ್ತೀರಾ, ಏನು ಕೇಳಿಸ್ಕೊಳ್ತೀರಾ, ಅದೆಲ್ಲದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಜೀವನ ಹೇಗಿರುತ್ತೆ ಅಂತ ಹೇಳಿ. ಸೊ ಆದ್ದರಿಂದ ಒಳ್ಳೊಳ್ಳೆದನ್ನು ಓದಿ, ಒಳ್ಳೆಯದನ್ನು ಕೇಳಿಸ್ಕೊಳ್ಳಿ, ಯೂನಿವರ್ಸಲ್ಲಿ ಟ್ರಸ್ಟ್ ಮಾಡಿ, ನಿಮ್ಮ ಡ್ರೀಮ್ಸಲ್ಲಿ ಟ್ರಸ್ಟ್ ಮಾಡಿ, ನಿಮ್ಮ Thoughts ಬಗ್ಗೆ ಗಮನ ಕೊಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಖುಷಿಯಾಗಿರೋಕ್ಕೆ ಟ್ರೈ ಮಾಡಿ, ಬೇರೆಯವರಿಗೆ ಒಳ್ಳೇದಾಗಲಿ ಅಂತ ಬಯಸಿ, ನಿಮಗೂ ಒಳ್ಳೇದಾಗಲಿ ಅಂತ ಬಯಸಿ, ನಿಮ್ಮ ಹತ್ರ ಏನಿದೆ ಅದಕ್ಕೆ ಗ್ರೇಟ್ಫುಲ್ ಆಗಿರಿ. ಆವಾಗ ನೋಡ್ತೀರಾ ನಿಮ್ಮ ಡ್ರೀಮ್ ಲೈಫನ್ನು ನೀವು ಹೇಗೆ ಕ್ರಿಯೇಟ್ ಮಾಡ್ಬೋದು ಅಂತ. ಸೊ ಯಾವತ್ತೂ ಬಿಟ್ಕೊಡಕ್ಕೆ ಹೋಗಬೇಡಿ. ಅಯ್ಯೋ ಇದೆಲ್ಲ ಏನು ಪ್ರಯೋಜನಕ್ಕಿಲ್ಲ, ಈ ಕೋರ್ಸ್ ತೊಗೊಂಡ್ರೆ ಏನೂ ಆಗಲ್ಲ, ಈ ವರ್ಕ್ಶಾಪ್ ತೊಗೊಂಡ್ರೆ ಏನೂ ಆಗಲ್ಲ, ಈ ಬುಕ್ಸ್ ಓದಿದ್ರೆ ಏನು ಪ್ರಯೋಜನ ಆಗಲ್ಲ ಅಂತ ನೀವು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದು ನಿಜ ಆಗೇ ಆಗತ್ತೆ. ಯಾವ ವರ್ಕ್ಶಾಪ್ ಆಗಲಿ, ಯಾವ ಕೋರ್ಸ್ ಆಗಲಿ, ಯಾವ ಬುಕ್ಸ್ ಆಗಲಿ ನಿಮ್ಮನ್ನು ಸರಿ ಮಾಡೋಕ್ಕಾಗೋದೇ ಇಲ್ಲ. ಯಾಕಂದರೆ ನಿಮ್ಮ ಮೈಂಡಲ್ಲಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದನ್ನೇ ತುಂಬಿಸಿಟ್ಟಿದ್ದೀರಾ ಅಲ್ವಾ ನೀವು. ಸೊ ನೀವು ಏನು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹಾಕಿರ್ತೀರಾ ಅದನ್ನು ನಿಮ್ಮ ಜೀವನದಲ್ಲಿ ತಂದು ಕೊಡಲೇಬೇಕಲ್ವಾ. ಸೊ ಡೆಫಿನೆಟಾಗಿ ಆ ಯೂನಿವರ್ಸು ಕಷ್ಟಪಟ್ಟು ನಿಮ್ಮ ಜೀವನದಲ್ಲಿ ಅದನ್ನೇ ತಂದು ಕೊಡುತ್ತೆ. ಸೊ ಹೇಗೂ ಯೂನಿವರ್ಸಿಗೆ ಕಷ್ಟ ಕೊಡ್ತಾ ಇದ್ದೀರಾ, ಸೊ ಒಳ್ಳೆ ರೀತಿನಲ್ಲಿ ಕಷ್ಟ ಕೊಡಿ. ಆ ಯೂನಿವರ್ಸು ನಿಮಗೋಸ್ಕರ ಫೈಟ್ ಮಾಡಿ ನಿಮ್ಮ ಜೀವನ ಒಳ್ಳೇದಾಗೋದಿಕ್ಕೆ ಅಂತ ಹೇಳಿ ಆ ಯೂನಿವರ್ಸು ಫುಲ್ ಸ್ಟ್ರಗಲ್ ಮಾಡಿ ನಿಮಗೆ ಬೇಕಾಗಿರುವಂಥ ಒಳ್ಳೆ ಡ್ರೀಮ್ಸನ್ನು, ಒಳ್ಳೆ ಆಸೆಗಳು ಆ ಯೂನಿವರ್ಸಿಗೆ ಹೇಳಿ, ನನಗೆ ಈ ಡ್ರೀಮ್ಸ್ ಇದೆ, ನನಗೆ ಈ ಆಸೆಗಳಿದೆ ಅಂತ ಹೇಳಿ. ಆ ಯೂನಿವರ್ಸು ಸ್ವಲ್ಪ ಕಷ್ಟಪಟ್ಟು ನಿಮ್ಮ ಜೀವನದಲ್ಲಿ ಆ ಪಾಸಿಟಿವಿಟಿ, ಆ ಡ್ರೀಮ್ಸು ಅದನ್ನೆಲ್ಲ ತಂದು ಕೊಡುತ್ತೆ. ಸೊ ಯಾಕೆ ನೆಗೆಟಿವ್ ಥಿಂಕ್ ಮಾಡಿ ನೆಗೆಟಿವ್ನ ಯೂನಿವರ್ಸಿಂದ ತಗೊಳ್ಬೇಕು? ಪಾಸಿಟಿವ್ ಥಿಂಕ್ ಮಾಡಿ, ಡ್ರೀಮ್ ಬಿಗ್ ಮಾಡಿ, ಅದನ್ನು ಯೂನಿವರ್ಸಿಂದ ತಗೊಳ್ಳೋಣ. ಆ ಯೂನಿವರ್ಸ್ ಹೇಳ್ತಾ ಇದೆ, ನೀನು ಏನು ಕಮ್ಯಾಂಡ್ ಮಾಡ್ತೀಯಾ ಅದನ್ನು ನಾನು ನಿನಗೆ ತಂದು ಕೊಡ್ತೀನಿ, your wish is my command ಅಂತ ಹೇಳ್ತಾ ಇದೆ. ಸೊ ವಿಶ್ ಮಾಡಿ, ಡ್ರೀಮ್ ಮಾಡಿ, ದೊಡ್ಡದಾಗಿ ಡ್ರೀಮ್ ಮಾಡಿ. ನೆಗೆಟಿವ್ ಆಗಿ ಥಿಂಕ್ ಮಾಡಿಬಿಟ್ಟು ಆ ಡ್ರೀಮ್ಸನ್ನು ನೀವು ಹಾಳು ಮಾಡ್ಕೊಳ್ಬೇಡಿ. So thoughts, words, dreams, ವಿಜುವಲೈಸೇಷನ್ನು ತುಂಬ ತುಂಬ ಮುಖ್ಯ ಆಗುತ್ತೆ ನಿಮ್ಮ ಜೀವನನ ನೀವು ಖುಷಿ ಖುಷಿಯಾಗಿ ನಡೆಸೋದಕ್ಕೋಸ್ಕರ. ಸೊ ಹೋಪ್ಫುಲಿ ಈ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೇನಾದ್ರು ಇಷ್ಟ ಆಯಿತು ಈ ವಿಡಿಯೋ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.